ಇವತ್ತು ಆದರ್ಶ ಗ್ರಾಮ ಸಮಿತಿ ಮತ್ತು ಟಿಪ್ಪು ಸುಲ್ತಾನ್ ಕಮಿಟಿ ಜೇವರ್ಗಿ ವತಿಯಿಂದ ಹಾಗೂ ವಿಶೇಷವಾಗಿ ರೈತ ಸಂಘ ಮತ್ತು ಸಿ ಪಿ I ಎಲ್ಲರ ಬೆಂಬಲ ಬೆಂಬಲದೊಂದಿಗೆ ಇವತ್ತು ನಡೆಯುತ್ತಿರುವ ಹೋರಾಟದಲ್ಲಿ ಭಾಗಿಯಾದಂಥ ಎಲ್ಲ ನನ್ನ ಸ್ನೇಹಿತರೆ, ಇವತ್ತು ನಡೆತಿರುವ ಹೋರಾಟ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯ ನ್ಯಾಯಮೂರ್ತಿ ಗವಾಯಿಯವರ ಸರ್ ಮೇಲೆ ನಡೆದಂಥ ಹಲ್ಲೆ, ಅದು ಸಂವಿಧಾನ ಮೇಲೆ ನಡೆದಂಥ ಹಲ್ಲೆ, ಗವಾಯಿ ಸರ್ ಅವರ ಮೇಲೆ ನಡೆದಂಥ ಹಲ್ಲೆ, ಇಡೀ ಭಾರತ ದೇಶದ ಎಲ್ಲ ಮಾನವ ಕುಲದ ಮೇಲೆ ನಡೆದಂಥ ಹಲ್ಲೆ. ಇದನ್ನು ಆದರ್ಶ ಗ್ರಾಮ ಸಮಿತಿ ತೀವ್ರವಾಗಿ ಇವತ್ತು ಖಂಡಿಸ್ತಾ ಇದೆ. ಇವತ್ತು ದೇಶದಲ್ಲಿ ಪ್ರತಿದಿನ ಪ್ರತಿ ಪ್ರತಿ ಸಂದರ್ಭದಲ್ಲಿ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಗೌರವ ಇಲ್ಲ. ಸುಪ್ರೀಂ ಕೋರ್ಟ್ ಅಂದ್ರೆ ಗೌರವಯುತ ಸ್ಥಾನದಲ್ಲಿರುವಂತ ನ್ಯಾಯಾಧೀಶರ ಮೇಲೆ, ಅದು ನ್ಯಾಯಾಲಯದ ಒಳಗೆ ಶೂ ಎಸೆತಾರೆ ಅಂದ್ರೆ ಇವತ್ತು ದೇಶದ ಪರಿಸ್ಥಿತಿ ಏನಿದೆ, ದೇಶ ಯಾರ ಯಾವ ಕಡೆ ಹೋಗ್ತಾ ಇದೆ ನಾವು ವಿಚಾರ ಮಾಡಬೇಕಾದಂತ ಸಂಗತಿ. ಬಂಧುಗಳೇ, ಇವತ್ತು ನಾವು ವಿಚಾರ ಮಾಡಬೇಕು. ನ್ಯಾಯಾಲಯದ ನ್ಯಾಯ ನ್ಯಾಯಾಧೀಶರ ಮೇಲೆ ಶೂ ಎಸೆತಾರೆ ಅಂದ್ರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನಿದೆ? ಇಷ್ಟೆಲ್ಲ ಆದರೂ ಕೂಡ ಇಲ್ಲಿಯವರೆಗೂ ಕೂಡ ಕೇಂದ್ರ ಸರ್ಕಾರ ಮತ್ತು ಅಮಿತ್ ಶಾಜಿ ಅವರು ಮತ್ತು ನರೇಂದ್ರ ಮೋದಿಜಿ ಅವರು ಬಾಯಿ ತುಟುಕ್ತಾ ಇಲ್ಲ, ಬಾಯಿ ಬಿಚ್ಚುತ್ತಾ ಇಲ್ಲ. ಅವರ ಮೇಲೆ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಾಗಬೇಕಿತ್ತು, ಅವರನ್ನು ಇಲ್ಲಿವರೆಗೆ ಬಂಧಿಸಬೇಕಿತ್ತು. ಆದ್ರೆ ಇಲ್ಲಿವರೆಗೆ ದೂರು ದಾಖಲಾಗಿಲ್ಲ, ಇಲ್ಲಿವರೆಗೆ ಬಂಧಿಸುವಂತ ಕೆಲಸ ಮಾಡ್ತಿಲ್ಲ. ಈ ಸರ್ಕಾರಗಳು ಏನ್ ಮಾಡ್ತಾರೆ ನನ್ನ ಪ್ರಶ್ನೆ, ಈ ಗೃಹ ಮಂತ್ರಿಗಳು ಏನ್ ಮಾಡುತ್ತಾರೆ, ಈ ಇವು ಸಚಿವರುಗಳು ಏನು ಮಾಡ್ತಾ ಇದ್ದಾರೆ? ಇಷ್ಟೆಲ್ಲ ದೇಶದಲ್ಲಿ ನಡೀತಾ ಇದ್ದರು ಅದು ನಮಗೆ ಸಂಬಂಧ ಇಲ್ಲ, ಈ ದೇಶಕ್ಕೆ ಸಂಬಂಧ ಇಲ್ಲ, ಇದು ನಮಗೆ ಸಂಬಂಧ ಇಲ್ಲ ವಿಷಯ ಅಂತ ಅವರು ತಿಳ್ಕೊಂಡು ಇವತ್ತು ಸುಮ್ಮನಾದರೆ ಈ ದೇಶ ಯಾವ ಕಡೆ ಸಾಗ್ತಾ ಇದೆ, ಈ ಶ ಈ ದೇಶದಲ್ಲಿ ಏನು ಮಾಡಲು ಬಯಸ್ತಾ ಇದ್ದಾರೆ, ನಾವೆಲ್ಲರೂ ಜಾಗರೂಕರಾಗಬೇಕು. ಇಲ್ಲಂದ್ರೆ ನಾಳೆ ದೇಶ ಒಡೆದು ಹೋಗುತ್ತೆ. ಈ ದೇಶ ಉಳಿಸಬೇಕಾದಂತ ಜವಾಬ್ದಾರಿ ಪ್ರತಿಯೊಬ್ಬ ಭಾರತೀಯ ಮನುಷ್ಯನ ಜವಾಬ್ದಾರಿ ಇದೆ. ಈ ದೇಶ ಹಾಗೆ ಬಿಟ್ಟಿದ್ದರೆ ದೇಶ ಒಡೆಯುವಂತ ಕುತಂತ್ರಗಳು ನಿರಂತರವಾಗಿ ಹಾಗೆ ಮುಂದುವರ್ಕೋತಾ ಹೋಗ್ತಾ ಇದೆ. ಅದನ್ನು ಕಡಿವಾಣ ಹಾಕಬೇಕು. ಇವತ್ತು ಅದು ಆದಂತ ಘಟನೆ, ಅದು ಒಂದು ನ್ಯಾಯಾಧೀಶರ ಮೇಲೆ ಆದಂತ ಘಟನೆ ಅಲ್ಲ, ಇಡೀ ಭಾರತ ದೇಶದ ಪ್ರತಿಯೊಬ್ಬರ ನಾಗರಿಕ ಮೇಲೆ ಆದಂತ ಘಟನೆ. ಅದು ನಾವು ಯಾರೂ ಕೂಡ ಸಹಿಸಲ್ಲ ಅಂತ ಈ ಸಂದರ್ಭದಲ್ಲಿ ನಾವು ಹೇಳುತ್ತೇವೆ. ಇವತ್ತು ಆದಂತ ಘಟನೆ ಅದು ಸಂವಿಧಾನ ಮೇಲೆ ಆದಂತ ಘಟನೆ. ಅದು ಸಂವಿಧಾನಕ್ಕೆ ಯಾರಾದರೂ ಕಪ್ಪು ಚುಕ್ಕೆ ತರದೆ ಸಂವಿಧಾನಕ್ಕೆ ಯಾರಾದರೂ ಬದಲಾವಣೆ ಮಾಡ್ಲಿಕ್ಕೆ ಬಂದರೆ ಅದಕ್ಕೂ ನಾವು ಯಾರು ಕೂಡ ಸಹಿಸಲ್ಲ. ನಾವು ನಮ್ಮ ರಕ್ತ ಹರಿಸೋದಕ್ಕೂ ಕೂಡ ನಾವು ರೆಡಿ ಇದ್ದೇವೆ ಅಂತ ಮಾತು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಅದಕ್ಕಾಗಿ ಇವತ್ತು ನಾವು ಗೃಹ ಮಂತ್ರಿಗಳಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ವಿಶೇಷ ಮನವಿ ಮಾಡುತ್ತೇನೆಂದ್ರೆ, ಇಂಥ ಶಕ್ತಿಗಳು ದಿನನಿತ್ಯ ಬೆಳ್ತಾ ಇದೆ, ಇಂಥ ವಿಚಾರವಾದಿಗಳು ದಿನನಿತ್ಯ ಬೆಳ್ತಾ ಇದೆ. ದುಷ್ಟ ಶಕ್ತಿಗಳನ್ನು ಕಡಿವಾಕಕ್ಕೆ ಸರ್ಕಾರದ ಕೆಲಸ, ದುಷ್ಟ ಶಕ್ತಿಗಳನ್ನು ನಿಲ್ಲಿಸಕ್ಕೆ ಈ ಗೃಹ ಮಂತ್ರಿ ಮತ್ತು ಗೃಹ ಗೃಹ ಇಲಾಖೆ, ಪೊಲೀಸ್ ಇಲಾಖೆಯ ಕೆಲಸ. ಅದನ್ನು ಈ ಕೂಡಲೇ ನಿಲ್ಲಿಸುವಂತ ಕೆಲಸ ಆಗಬೇಕು. ಇವತ್ತು ತಾವು ನೋಡಿ ಫೇಸ್ಬುಕ್.